ಸರ್ ನಮಸ್ತೆ.
ಹಲೋ.
ಸರ್ ನಮಸ್ತೆ ಸರ್, ನಾವು ಮರವ ಪಂಚಾಯತ್ ಉಪಾಧ್ಯಕ್ಷರು ಮಾತಾಡೋದು ಕರಿಯಪ್ಪ ಅಂತ.
ಹಾಂ ಸರ್, ಹೇಳಿ ಸರ್.
ಇದೇನು ಜ್ಞಾಪನ ಪತ್ರ ಕಳಿಸಿದ್ರಲ್ಲ,
ಹಾಂ ಹಾಂ ಹಾಂ
ಅದೇ ನಮ್ಮ ಪಿವನ್ ತಂದು ಕೊಡ್ರಿ ಸಾಯಂಕಾಲ.
ಅದೇ ಅದು ನಾಳಿನ ನಾಡ್ದೆ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್, ಅದು ಅರಿವು ಮೂಡಿಸೋ ಕಾರ್ಯಕ್ರಮ.
ಹ್ಞೂ ಸರ್, ಹ್ಞೂ
ಹಾಂ, ತಾಲೂಕಾ ತಹಸೀಲ್ದಾರು, ಯುವ ಸಾಹೇಬರು, ಪೊಲೀಸ್ ಇಲಾಖೆ, ನಮ್ಮ ಮೇಡಮ್ ಅವರು ಎಲ್ಲರೂ ಇರ್ತಾರೆ.
ಹ್ಞೂ ಸರ್, ಹ್ಞೂ ಸರ್,
ಸ್ವಲ್ಪ ಅಲ್ಲಿ ನಾವೆಲ್ಲ ಅದು ಸ್ಟೇಜಿದ್ದು ಅವ್ರಿಗೆ ಹೇಳಿದ್ವಿ, ಅಲ್ಲಿ ಯಾರೋ ಒಬ್ಬರು ಸಿದ್ದೇಶ್ ಅಂತ ಯಾರೋ ಇದಾರಲ್ಲ ಸರ್ ಅಲ್ಲಿ, ಅವರಿಗೆ ಶಾಮಿಯಾನದ ವ್ಯವಸ್ಥೆ ಮಾಡೋಕೆ ಹೇಳಿದ್ವಿ.
ಹೌದಾ ಸರ್? ಹ್ಞೂ ಸರ್.
ಅದೆಲ್ಲ ನಮ್ಮ ಇಲಾಖೆಯಿಂದನೇ ಮಾಡ್ತೀವಿ ಸರ್. ಅದು ತಾವು ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮ.
ಓಕೆ ಸರ್, ಓಕೆ. ಸ್ವಾಗತ, ನಾವು ಸ್ವಾಗತ ಕೊಡ್ತೀವಿ ನಿಮಗೆ, ಸ್ವಾಗತ ಕೊಡ್ತೀವಿ, ಒಳ್ಳೆಯದು. ಆದರೆ ನಮ್ಮ ಅಧ್ಯಕ್ಷರನ್ನ ಉಪ ಸದಸ್ಯರನ್ನ ಬಿಟ್ಬಿಟ್ರಲ್ಲ ಸರ್ ಪಾಂಪ್ಲೆಟ್ಸಲ್ಲಿ.
ಹಾಂ ಸರ್, ಪಾಂಪ್ಲೆಟ್ಸ್ ಹಾಕಿಲ್ಲ ಸರ್ ನಾವೇನು.
ಅಂದರೆ ಜ್ಞಾಪನ ಪತ್ರದಲ್ಲಿ ಇವರು ಇಂಥವ್ರ ಸಮ್ಮುಖದಲ್ಲಿ ಅಂತ ಏನಾರು ಇರ್ಬೇಕಲ್ಲ, PDOನೊಂದು ಹಾಕ್ಕೊಂಡ್ರಿ.
ಹಾಂ, ಅಂದರೆ ಅವರು ಅಧಿಕಾರಿಗಳಾಗ್ತಾರಲ್ಲ ಸರ್ ಅವರು, ಅವರಿಗೆ ನಾವು.
ಅದೇ ನಿಯೋಜನೆ ಮಾಡಿದ ಸಿಬ್ಬಂದಿಗಳು, ಬಟ್ ನಾವು ಅದರಲ್ಲಿ ಉಪಸ್ಥಿತಿ ಇರ್ತೀವಲ್ವ, ನಮ್ಮ ಮನೇಲಿ ಆಹ್ವಾನಿಸಿಲ್ಲ, ಮತ್ತು ನಾವು ಹೆಂಗೆ ಬರಬೇಕು?
ಹಾಂ, ಅಂದ್ರೆ ಅಲ್ಲ ಸರ್, ಅದು ಕಾರ್ಯಕ್ರಮ ಇದು ಅಲ್ಲ, ಅದು ಏನದು ಪಾಂಪ್ಲೆಟ್ಸ್.
ಅದು ಯಾವುದೇ ಕಾರ್ಯಕ್ರಮ ಆಗಿರಲಿ ಸರ್, ಒಂದು ಜನಪ್ರತಿನಿಧಿಗಳಿಗೊಂದು ಇರಬೇಕಲ್ವ, ಒಂದು ಪ್ರಾಮುಖ್ಯತೆ ಇರಬೇಕಲ್ವ, ಫ್ರಂಟ್ ಪೇಜಲ್ಲಿ ಇರಬೇಕಲ್ವ.
ಹಾಂ ಹಾಂ, ಅದೇ ಈಗ ಅವರು ಈಗ
ಈಗ ನಾವೆಲ್ಲ ಜನರೆಲ್ಲ ಕರೆದಾರ, ನಾವೆಲ್ಲ ಜನಪ್ರತಿನಿಧಿಗಳು,
ಹೌದು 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 ಸರ್.
ಮತ್ತು ನಮ್ಮನ್ನು ಬಿಟ್ಬಿಟ್ರೆ ನಾವು ಹೆಂಗೆ ಬರ್ಬೇಕು ಅಲ್ಲಿಗೆ? ಏನು ಹೇಳಿದ್ರಿ? ನಾಲ್ಕನೇ ಷರತ್ತುಗಳಲ್ಲಿ ಸದರಿ ಕಾರ್ಯಕ್ರಮದಲ್ಲಿ ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸುವಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ವಹಿಸುವುದು.
ಹಾಂ
ಅಂದ್ರೆ ನಮಗೇನು ಅದ್ರ ಬಗ್ಗೆ ಅರಿವಿಲ್ವ?
ಹಾಂ ಹಾಂ,
ಕ್ರಮ ವಹಿಸ್ಕೊಡ್ಬೇಕಾ ನಮ್ಮಲ್ಲಿ?
ಅಲ್ಲಲ್ಲ, ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಿಮಗೆ ಆಹ್ವಾನ ಮಾಡ್ತಾರಂತೆ ಸರ್.
ಇಲ್ಲ, ನಮ್ಮ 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 ಸಮ್ಮುಖದಲ್ಲ ಸರ್ ನಡೆಯೋದು, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯೋದು.
ಹೌದು ಹೌದು.
ಬಟ್ ನಮ್ಮನ್ನು ಬಿಟ್ಬಿಟ್ಟು ನೀವು ಕಾರ್ಯಕ್ರಮ ಮಾಡ್ಕೊಂಡೋದ್ರೆ ಏನು ಮಾಡೋದು?
ಇಲ್ಲ ಸರ್, ನಿಮ್ಮನ್ನ ಆಹ್ವಾನ ಮಾಡೋಕ್ಕೇ ಹೇಳಿರೋದು ಮತ್ತೆ ಅವ್ರು ಪಂಚಾಯತಿಯವರಿಗೆ.
ಮತ್ತು ಅಲ್ಲ ಸರ್, ಈಗ ಎಲ್ಲಿ ಪೇಪರಲ್ಲಿ ಎಲ್ಲಿಲ್ಲ ಏನಿಲ್ಲ, ಹೆಂಗೆ ಬರ್ಬೇಕು ನಾವು?
ಅದು ಪೇಪರ್ನೇ ಏನಿಲ್ಲ ಸರ್, ಅದು ಅದು ಇದು ಕಾರ್ಯಕ್ರಮ ಅಲ್ಲ, ಅರಿವು ಮೂಡಿಸೋ ಕಾರ್ಯಕ್ರಮ ಅಲ್ಲ.
ಅಂದರೆ ನಾವು ಜನಪ್ರತಿನಿಧಿಗಳು ಅಂದಮೇಲೆ ಈಗ ನಮ್ಮ ನಮ್ಮ ಮನೆ ಒಂದು ವರ್ಷ ಕರಿತೀರಿ, 8 ತಿಂಗಳು ಕರಿತೀರಿ, ಅವಾಗ ನಮಗೆ ಇದರಲ್ಲಿ ಇಂಥದ್ರಲ್ಲಿ ಬೆಲೆ ಇಲ್ಲ ಅಂದಮೇಲೆ ನಾವು ಹೆಂಗೆ ಇದು ಮಾಡ್ಬೇಕು?
ಹಾಂ,
ನೆಕ್ಸ್ಟ್ ನಮ್ಮನ್ನು ಕರಿತೀರಿ, ನೀವು ಕರೆಯಲ್ಲ.
ಇಲ್ಲ, ನಾವು ಯಾವ ಕರ್ಲಿದಂಗೆ ಮಾಡಲ್ಲ ಸರ್ ಕಾರ್ಯಕ್ರಮಗಳನ್ನ.
ಹಾಂ, ಇಲ್ಲ ಮಾಡಲ್ಲ, ಬಟ್ ಒಂದು ಪೇಪರಲ್ಲಿ ಒಂದು ಇರಬೇಕಲ್ಲ ನಮಗೆ.
ಹಾಂ ಹಾಂ
ಅಟ್ಲೀಸ್ಟ್ ಬಿಫೋರ್ ನಮ್ಮ ಪಂಚಾಯತಿಗೆ ಬಂದು ಈ ಥರ ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮ ಅಂತ ಏನಾದ್ರು ಒಂದು ಮೀಟಿಂಗು ಕೂಡ ಮಾಡಿಲ್ಲ ನೀವು, ಡೈರೆಕ್ಟಾಗಿ ಜ್ಞಾಪನ ಪತ್ರ ಕಳಿಸಿದಿರಿ.
ಹಾಂ, ಇಲ್ಲ ಇವತ್ತು ಇಲ್ಲ, ಅದು ತಹಸೀಲ್ದಾರ್ ಮೇಡಮ್ ಅವ್ರು ನಿನ್ನೆ ಹೋಗಿದ್ದು ಸರ್ ನಾವು.
ಓಕೆ ಸರ್, ನಾವು ತಹಸೀಲ್ದಾರ್ ಮೇಡಮ್ ಅವ್ರು ನಿಮ್ಮನ್ನು ಸ್ವಾಗತ ಮಾಡ್ತೀನಿ, ಇಂಥ ಕಾರ್ಯಕ್ರಮ ಮಾಡಿದ್ರೆ ಇನ್ನೂ ಒಳ್ಳೆಯದು.
ಹಾಂ, ಅದ
ಬಟ್ ನಮ್ಮ ಗಮನಕ್ಕೆ ಏನಾಗಿದೆ ಅಂದರೆ ನಾವು ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾತಾಡ್ತಿದ್ವಿ, ಇನ್ನೊಂದು ಮಾಡ್ತಿದ್ವಿ.
ಇಲ್ಲ, ಅದು ಕರೆಕ್ಟ್ ಕರೆಕ್ಟ್ ಸರ್.
ಬಟ್ ನಮ್ಮನ್ನು ಬಿಟ್ಟು ನೀವು ಜ್ಞಾಪನ ಪತ್ರ ಇದು ಮಾಡಿರಿ, ಏನು ಮಾಡೋದು ನಾವು?
ನೀವು ಇಲ್ಲ, ಈಗ ಇನ್ನೊಂದು ಸರಿ ಹಂಗೆ ಏನಾದ್ರು ಆತು ಸರ್, ಅಡ್ವಾನ್ಸ್ ಆಗಿ ನೀವು ಏನು ಹೇಳ್ತೀರಲ್ಲ ಅದು ಈಗ ಏನಾಗ್ತದೆ ಸರ್, ಸ್ವಲ್ಪ ದಿಢೀರ್ ಅಲ್ಲಲ್ಲ, ಈಗ ಅದು ದಿಢೀರ ಕಾರ್ಯಕ್ರಮಗಳು ಮಾಡಿ
ಹಾಂ, ಅಲ್ಲ, ಕಾಮನಾಗಿ ಪ್ರೋಟೋಕಾಲ್ ಪ್ರಕಾರ ಕರಿಬೇಕಲ್ಲ ಸರ್, ಪ್ರೋಟೋಕಾಲ್ ಪ್ರಕಾರ ಹಾಕ್ಬೇಕಲ್ಲ. ಆಯ್ತು, ನೀವು ಸಿಬ್ಬಂದಿಗಳು ಮಾಡ್ಕೊಂಡು ಹೋಗ್ಬಿಡ್ರಿ, ನಾವು ಜನಪ್ರತಿನಿಧಿಗಳು ಬರೋದಿಲ್ಲ ಹಾಗಾದರೆ.
ಹಂಗೆ
ಹ್ಞೂ
ನೀವೇನು ಬೇರೆ ಅಲ್ಲ ಸರ್ ನೀವು. ಹಾಂ
ಅಲ್ಲ ಸರ್, ಈಗ ಜನಪ್ರತಿನಿಧಿಗಳು ನಮ್ಗೆ ಎದಕ್ಕಂತ ಮಾಡಿರ್ತಾರೆ?
ಹ್ಞೂ
ಮತ್ತು ನೀವು ಸಿಬ್ಬಂದಿಗಳು ಹಾಕ್ಕೊಂಡ್ರೆ ನೀವು ಮಾಡ್ಕೊಂಡು ಹೋಗ್ಬಿಡ್ರಿ, ಮತ್ತು ನಾವೇನು ಇರೋದಿಲ್ಲ ಅದರಲ್ಲಿ.
ಅಲ್ಲ, ಅವರು ನಿಮಗೆ ಆಹ್ವಾನ ಕೊಡಲಿ ಅಂತ ನಿಮಗೆ ಅವ್ರಿಗೆ ಹೇಳಿರ್ತೀವಿ ಸರ್ ನಾವು.
ಮತ್ತು ಈಗ ಏಕೈಕ ಒಂದು ಮೀಟಿಂಗ್ ಚರ್ಚೆ ಇಲ್ಲ ಏನಿಲ್ಲ, ನೀವು ಮೇಲಿಂದ ಕಳಿಸ್ಬಿಡ್ತೀರಿ, ನಾವು ಕಾರ್ಯಕ್ರಮ ಮಾಡ್ಬೇಕು, ಜನರು ನೋಡೋರು ನಮಗೆ ಕೇಳ್ತಾರೆ.
ಬೇಕಾದ್ರೆ ನೀವು
ಹ್ಞೂ ನೀ ಹೆಂಗೆ ಹೋಗ್ಲಿ ಜನರದ್ದು ನಾವು ಆಮೇಲೆ ಮಾತಾಡ್ತೀವಿ, ಬಟ್ ನಮಗೆ ಇಲ್ಲಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರದೇ ಒಂದು ಸ್ಥಾನ ಇಲ್ಲ ಅಲ್ಲಿ ಇದರಲ್ಲಿ.
ಹಾಂ ಹಾಂ ಅದೇ ಹಾಂ ಹಾಂ ಅದೇ
ಮತ್ತು ಹೆಂಗೆ ಬರ್ಬೇಕು ನಾವು?
ಆಯ್ತು ಸರ್. ಈಗ ನೆಕ್ಸ್ಟ್ ಈಗ ಇನ್ನೊಂದು ಸರಿ ಯಾವ್ದಾರು ಮಾಡಿದ್ರೆ ನಾವು ಅಡ್ವಾನ್ಸ್ ಆಗಿ ನಿಮ್ಗೆ ಇದನ್ನು ಮಾಡ್ತೀವಿ. ಅಂದರೆ ಅಲ್ಲೇನು ಮೀಟಿಂಗ್ ಮಾಡೋದು ಸರ್?
ಅಲ್ಲ ಸರ್, ನಾವೇ ಕೇಳಿದ್ರೆ ಮಾತ್ರ ಮಾಡ್ಬೇಕು ನೀವು, ನಾ ಕೇಳಲ್ಲ ಅಂದ್ರೆ ಮಾಡೋದಿಲ್ವಾ?
ಹಂಗಿಲ್ಲ ಹಂಗಲ್ಲ ಸರ್, ಅಂದ್ರೆ
ಅದು ಷರತ್ತುಗಳೆಲ್ಲ ಹಾಕಿದ್ರೆ ಅಂದರೆ ನಾವೇನು ಕಾನೂನು ಚೌಕಟ್ಟು ಮೀರಿ ಏನಾರ ಇದು ಮಾಡ್ತಾಯಿದ್ದೀವಿ ನಾವು?
ಹಾಂ
ಷರತ್ತುಗಳಂದ್ರೆ ಏನರ್ಥ?
ಷರತ್ತು ಅಂದರೆ ಅವ್ರಿಗೆ ವಹಿಸಿದಾರೆ ಸರ್, ಜವಾಬ್ದಾರಿ ವಹಿಸ್ದಂಗೆ ಅಷ್ಟೇ, ಮತ್ತೇನಿಲ್ಲ ಅದು.
ಹ್ಞೂ
ಅವರು ಪಂಚಾಯತಿ ವ್ಯಾಪ್ತಿಯೊಳಗೆ ಇರ್ತಾರಲ್ಲ PDO ಅವರು, ಅವ್ರಿಗೆ
ಅಟ್ಲೀಸ್ಟ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅಂತ ಹಾಕ್ಬೇಕು, ಅದು ಇಲ್ಲ, ಏನಿಲ್ಲ.
ಹಾಂ
ಉಪಾಧ್ಯಕ್ಷರ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಥರ ಕಾರ್ಯಕ್ರಮ ಹಮ್ಮಿಕೊಂತಂದರೆ ಅದನ್ನು ಅರ್ಥಪೂರ್ಣವಾಗಿ ಹೆಚ್ಚಿನ ಜನಸಂಖ್ಯೆ ಕರೆತಂದು ಸಂಪೂರ್ಣ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹಾಕಿದ್ರೆ ಅದು ಇಲ್ಲ.
ಅದೇ ಹ್ಞೂ ಹಾಂ ಹಾಂ
ಮತ್ತು ಹೆಂಗೆ ನಾವು ಹೆಂಗೆ ಬರಬೇಕು?
ಇಲ್ಲ, ಯಾವ ಕೆಲವೊಂದು ಇದಾಗಿರ್ತದೆ ಸರ್, ಅದು ಅಷ್ಟೇನಿಲ್ಲ.
ಅಲ್ಲ, ನಾವು ನೀವು ತಿಳಿದಂತಾರೆ ಸರ್, ನಿಮಗೆ ಹೇಳೋದಿಲ್ಲ.
ಹ್ಞೂ ಅದೇ
ಬಟ್ ಏನಂದ್ರೆ ಒಂದು ಸ್ಥಾನ ಅಂತೂ ಕೊಡ್ಬೇಕಲ್ಲ ಅಮ್ಮಮ್ಮ. ಅಂದರೆ ಇನ್ನು 8 ತಿಂಗಳು ಕೊಡ್ತೀರಿ ನಮಗೆ, ಆ ನಂತರ ನೀವು ಯಾರು ನಾವು ಯಾರು?
ಅಯ್ಯ ಹಂಗಲ್ಲ ಸರ್ ನೀವು.
ಮತ್ತು ಇದು ಏನು ಅರ್ಥ ಇದು?
ಹಾಂ
ಹಾಂ
ಆಯ್ತು ಸರ್, ಬೇಕಾದ್ರೆ ನಾವು ಮೇಡಮ್ ಜೊತೆಗೆ ಮಾತಾಡ್ತೀವಿ.
ಹ್ಞೂ ಸರ್.
ಮೇಡಮ್ ಅದೇ ಈಗ ಉಪಾಧ್ಯಕ್ಷರು ಫೋನ್ ಮಾಡಿದರು, ಅವರಿಗೆ ಬೇಕಾದ್ರೆ ಒಂದು ನಾವು ಒಂದು ಲೆಟರ್ ಟೈಪ್ ಮಾಡಿ ಹಿಂಗೆ ಆಹ್ವಾನ.
ಹಾಂ, ಇಲ್ಲ, ನಾವು ಒಂದೇ ಮಾಡಿದೆ ಸರ್, ಎಲ್ಲರ ಪರವಾಗಿ ಕೇಳ್ತಾರೆ ನಾನು.
ಹ್ಞೂ ಅದೇ
ಯಾಕಂದರೆ ನಾನು ಈ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿದ್ದೀವಿ. ಅದರಲ್ಲಿ ನಾವು ಕಾನೂನು ಸಲಹೆಗಾರ ಇಂಥವೇನಾದ್ರು ತಪ್ಪುಗಳಿದ್ರೆ ನಾವು ಕಂಡುಬಿಟ್ಟು ಅದನ್ನು ಖಂಡಿಸೋದು ನಮ್ಮ ಕೆಲಸ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಗೆ ಯಾಕಂದ್ರೆ ಕಾನೂನು ಸಲಹೆಗಾರಾಗಿ ಮಾಡಿದ್ದಾರೆ. ಬಟ್ ಈಗ ನಾನು ಯಾವುದೋ ಚೋರ್ನೂರು ಸ್ಟೇಷನ್ಗೆ ಹೋಗಿದ್ದೆ, ಅಲ್ಲಿಂದ ಬಂದು ಈಗ ನೋಡಿದೆ ಮನೇಲಿ, ಅದರಿಂದ ನೋಡಿದೆ ನಾನು, ನೀನೇ ಇದು ನಮ್ಮನ್ನೇ ಬಿಟ್ಟು ಬಿಟ್ಟಿದಾರಲ್ಲ, ಸುಮ್ಮನೆ ಫೋನ್ ಮಾಡಿಬಿಟ್ರೆ ನಾವು ಹೋಗ್ಬಿಡ್ಬೇಕಾ?
ಅದೇ ಹಾಂ ಹಾಂ ಹ್ಞೂ
ಅಂದ್ರೆ ನಮಗೆ ವ್ಯಾಲ್ಯೂ ಎಲ್ಲಿದೆ, ಒಂದು ಘನತೆ ಎಲ್ಲಿದೆ, ಗೌರವ ಎಲ್ಲಿದೆ ನಮಗೆ ಇದರಲ್ಲಿ?
ಹ್ಞೂ ಅದೇ ಇಲ್ಲ, ಅಲ್ಲಿ ಎಲ್ಲರನ್ನೂ ನಾವು ತಗೊಂಡು
ಹಾಂ, ನೀವು ಸಂಬಂಧಪಟ್ಟ ಎಲ್ಲ ಇಲಾಖೆಯವ್ರನ್ನ ಹಾಕ್ಕೊಂಡಿದ್ರಿ, ನಿಮ್ಮ PDOನ ಕೂಡ ಹಾಕೊಂಡಿದ್ರಿ, ಮತ್ತು ನೀವೇ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬಿಟ್ರಲ್ಲ.
ಹ್ಞೂ
ಹ್ಞೂ ಇಂಥವ್ರ ಅಧ್ಯಕ್ಷತೆಯಲ್ಲಿ, ಜನಪ್ರತಿನಿಧಿಗಳ ಅಧ್ಯಕ್ಷತೆಯಲ್ಲಿ ಅಂತ ಏನಾರು ಇರ್ಬೇಕಲ್ಲ, ಅದು ಇಲ್ಲ.
ಅಲ್ಲ, ಜನಪ್ರತಿನಿಧಿ ಕರೆಯೋದು ನಮ್ಮ ಕೆಲಸ ಸರ್ ಅದು. ಈಗ ಅಲ್ಲಿ ಪಂಚಾಯತಿ ಒಂದು ಕಾರ್ಯಕ್ರಮ
ಮತ್ತು ನಾವು ಬರೀ ಈಗ ನಾವೇನು ಸುಮ್ಮನೆ ಸೀಮಿತವಾಗಿ ಇದ್ದು ಬಿಡೋದು, ನೀವು ಕರೆಕ್ಟ್ ಬರ್ಬೇಕು, ಸುಮ್ಮನೆ ಬಂದ್ಬಿಡ್ಬೇಕು ನಾವು ಗೊಂಬೆಗಳಾಗಿ. ಹಾಂ,
ಅದು ಹೇಳ್ತೀವಿ ತಗೋ ಸರ್ ಮೇಡಮ್ ಅವರಿಗೆ. ಬೇಕಾದ್ರೆ ನಾವು ಹಿಂಗೆ ಮೇಡಮ್ ಅವರೇ ಉಪಾಧ್ಯಕ್ಷರು ಫೋನ್ ಮಾಡಿದರು.
ನಾನು ಎಲ್ಲರ ಪರವಾಗಿ ಕೇಳ್ತೇನೆ, 26 ಗ್ರಾಮ ಪಂಚಾಯತ್ಗಳ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ, ಸದಸ್ಯರ ಪರವಾಗಿ ಕೇಳ್ತಾ ಇದ್ದೀನಿ.
ಹ್ಞೂ
ಅವ್ರ ಘನತೆ ನಿನ್ನ 8-10 ತಿಂಗಳು ಇರ್ತಾರೆ, ಅವ್ರ ಘನತೆನ ಸ್ವಲ್ಪ ಮುಖ್ಯವಾಗಿ ತರ್ರಿ.
ಅದೇ
ಮಹಿಳಾ ಸದಸ್ಯರು ಇರ್ತಾರೆ, ಮಹಿಳಾ ಅಧ್ಯಕ್ಷರು ಇರ್ತಾರೆ, ಅವ್ರಿಗೆ ಕೂಡ ಅರಿವು ಆಗ್ಬೇಕಲ್ವಾ?
ಅದೇ ಅದೇ ಅದೇ
ಅಸ್ಪೃಶ್ಯತೆ ಅಂದರೆ ಏನು, ಅಸ್ಪೃಶ್ಯತೆ ನಿವಾರಣೆ ಹೆಂಗೆ ಮಾಡಬೇಕು?
ಹೌದು
ಅಟ್ಲೀಸ್ಟ್ ಹೆಚ್ಚು ಹೆಚ್ಚಿನ ಈಗ ಏನಾಗಿದೆ ಅಂದರೆ ಅವ್ರು ಒಳಗಡೆನೇ ಬರ್ತಾರೆ, ಈ ಕಾರ್ಯಕ್ರಮ ಗೊತ್ತಿಲ್ಲ ಅವರಿಗೆ.
ಹ್ಞೂ
ಜಸ್ಟ್ ಏನು ಮಾಡ್ತಾರೆ, ಕರ್ಕಂತ್ರೆ ಫೋಟೋ ಹೊಡ್ಕಂತ್ರೆ ಕಳಿಸ್ಬಿಡ್ತೀರಿ, ಬಗೆಹರಿದೋತು ಕಾರ್ಯಕ್ರಮ ಯಶಸ್ವಿ.
ಹ್ಞೂ ಅದೇ
ಬಟ್ ಅದ್ರ ಅರಿವಾಗೋದು ಯಾವಾಗ? ಇನ್ನೂ ಕೂಡ ನಮ್ಮ ರಾಜ್ಯದಲ್ಲಿ ಅಸ್ಪೃಶ್ಯತೆ ಇದ್ದೇ ಇದೆ, ಹೌದ್ರಾ?
ಹಾಂ ಹೌದು, ಆಯ್ತು ಆಯ್ತು ಆಯ್ತು. ಹೌದು
ಅಂಬೇಡ್ಕರ್ ಅವರು ಕಷ್ಟಪಡೋದು ಅದಕ್ಕೋಸ್ಕರ ಅಲ್ವಾ? ಅದು ಒಂದು ನಾವು ಅದನ್ನು ಮುಖ್ಯವಾಗಿ ತರಬೇಕಲ್ಲ, ಮಹಿಳೆಯರ ಮುಖಾಂತರ ಅಕ್ಕಪಕ್ಕದವ್ರ ಮುಖಾಂತರ ತರಬೇಕಲ್ವ ನಾವು?
ಹೌದು ಹೌದು.
ಮತ್ತು ನಮ್ಮನ್ನು ಬಿಟ್ಟುಬಿಟ್ರೆ ನಾವು ಯಾರಿಗೆ ಹೇಳೋದು?
ಹ್ಞೂ ಆಯ್ತು ಸರ್, ನೀವು ಹೇಳೋದು ಕರೆಕ್ಟ್ ಇದೆ.
ಹ್ಞೂ
ಈಗ ನಾನು ಮೇಡಮ್ ಜೊತೆ ಮಾತಾಡ್ತೀನಿ, ನೀವು ಅವ್ರಿಗೊಂದು ಬೇಕಾದ್ರೆ ಅಧ್ಯಕ್ಷರಿಗೂ ಎಲ್ಲ ಮೆಂಬರಿಗೂ ಒಂದು ಲೆಟ್ರ್ ಮಾಡಿ ಅವ್ರಿಗೆ ಒಂದು ಆಹ್ವಾನ ಕೊಡೋಣ ಅಂತಂದು ಹೇಳಿ.
ಹ್ಞೂ ಅಲ್ಲ, ಯಾವುದಕ್ಕೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ನಮ್ಮನ್ನು ಸ್ಥಳೀಯವಾಗಿ ಆಹ್ವಾನಿಸ್ಬೇಕಲ್ಲ ಸರ್, ಅದು ನಿಯಮ ಇದೆ ಅಲ್ಲ.
ಹಾಂ, ನಾಳೆ ಬೇಕಾರೆ ಮಾತಾಡಿ. ಅದೇ. ಹ್ಞೂ
ಮತ್ತು ಇದ್ರಲ್ಲಿ ಕೈ ಬಿಟ್ಬಿಟ್ಟಿದ್ರಿ, ಮತ್ತು ನಾವು ಹೆಂಗೆ ಭಾಗವಹಿಸ್ಬೇಕು?
ಹ್ಞೂ
ಆಮೇಲೆ PDOಗೆ ನೀವು ಆರ್ಡ್ರ್ ಮಾಡ್ತಾಯಿದ್ದೀರ ಕ್ರಮ ವಹಿಸಿ ಅಂತೇಳಿ, ಅಂದರೆ ಹೆಂಗೆ ಕ್ರಮ ವಹಿಸೋದು?
ಅದೇ.
ಏನು ತಪ್ಪು ಮಾಡಿದ್ದೀವಿ ನಾವು ಕ್ರಮ ವಹಿಸ್ಲಿಕ್ಕೆ?
ಹ್ಞೂ ಇಲ್ಲ ಇಲ್ಲ, ಕ್ರಮ ವಹಿಸೋದಂದ್ರೆ ಸರ್ ಅವ್ರಿಗೆ ಯಾವ ಆಹ್ವಾನ ಕೊಟ್ರಿ ಅಂತ ಅದು ಅರ್ಥ ಅದು.
ಮತ್ತು ಅಟ್ಲೀಸ್ಟ್ ಆಹ್ವಾನಿಸ್ಬೇಕಂತ ಸದರಿ ಕಾರ್ಯಕ್ರಮ ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸುವಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ವಹಿಸುವುದು ಮತ್ತು ಸಹಾಯಕ ನಿರ್ದೇಶಕರು PDO ಜೊತೆ ಸಮನ್ವಯ ಸಾಧಿಸಲು ಸೂಚಿಸಿದೆ.
ಹಾಂ ಹಾಂ ಹ್ಞೂ
ಹೌದು, ಸಮನ್ವಯ ಓಕೆ.
ಅದೇ
ಕ್ರಮ ವಹಿಸುವುದು ಅಂದ್ರೆ ಏನರ್ಥ?
ಕ್ರಮ ವಹಿಸೋದು ಅದೇ ಆಹ್ವಾನ ನೀಡೋದು ಸರ್, ಅದನ್ನೇ ಕ್ರಮ ತೆಗೆದುಕೊಳ್ಳೋದು ಅಂತ ಅದು ಅರ್ಥ.
ಮತ್ತು ಕ್ರಮ ಅಂದರೆ ನಿಮ್ಮ ಕ್ರಮ ಅಂದರೆ ಬೇರೆ ರೀತಿ ಹೋಗ್ಬಿಡುತ್ತೆ ಸರ್ ಅದು.
ಹ್ಞೂ ಏ ಹಂಗೆ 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 ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೆ ಸರ್.
ಹಾಂ, ಏನೋ ತಪ್ಪು ಮಾಡಿಬಿಟ್ರೆ ಅದ್ಮೇಲೆ ಸೂಕ್ತ ಕ್ರಮ ತಗೊಳ್ರಿ. ಹಾಂ, ಅಟ್ಲೀಸ್ಟ್ ಆಹ್ವಾನಿಸಿ, ಅದು ಬೇರೆ ಬರುತ್ತೆ.
ಅಯ್ಯೋ ಸರ್ ಸರ್. ಹಾಂ ಹೌದು ಹೌದು.
ಏನು ನೋಡಿರಿ, ಮತ್ತು ನಮ್ಗೆ ಅಷ್ಟೊಂದು ಇದಿಲ್ಲ, ಸ್ವಲ್ಪ ಇದ್ರ ಬಗ್ಗೆ ಸೂಕ್ತ ಗಮನ ಹರಿಸೋದು ಒಳ್ಳೇದು.
ಹಾಂ ಹಾಂ ಹಾಂ
ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಈಗ ಎಲ್ಲ ಪಂಚಾಯತಿಯಲ್ಲೂ ಕೂಡ ಮುಖ್ಯವಾಗಿ ತರೋದೇ ನಮ್ಮ ಉದ್ದೇಶ.
ಅದೇ
ಅಸ್ಪೃಶ್ಯತೆ ಅಂಬೋದು ಒಳ್ಳೆ ಟಾಪಿಕ್ ಇದು.
ಹೌದು. ಹಾಂ
ಯಾಕಂದರೆ ಇದು ಆಗ್ಬೇಕು, ಇದು ಪ್ರತಿಯೊಂದು ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ.
ಅಲ್ಲ ಅಲ್ಲ, ಅದು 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 ಒಂದು ಸರ್. ಮತ್ತು ನಮ್ಮ ಇಲಾಖೆದು ಕಾರ್ಯಕ್ರಮಗಳದ್ದು ಏನೇನಿದಾವು ಅನ್ನೋದು ನಮಗೆ ಸ್ವಲ್ಪ ಅದ್ರ ಬಗ್ಗೆ ಮನವರಿಕೆ.
ಅದೇ ಈ ಅಸ್ಪೃಶ್ಯತೆ ನಿವಾರಣೆ ಮಾಡಲಿಕ್ಕೆ ಏನು ಪ್ಲಾನು, ಏನು ಮಾಡಿದ್ರೆ ಅಸ್ಪೃಶ್ಯತೆ ನಿವಾರಣೆ ಆಗುತ್ತೆ, ಆ ಕಾರ್ಯಕ್ರಮಗಳು ಏನಿದ್ದಾವೆ?
ಹಾಂ ಹಾಂ ಅದು ಅಲ್ಲ, ಅದು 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 ಒಂದಾಯ್ತು ಸರ್, ನಿವಾರಣೆ ಮಾಡೋದೊಂದು.
ಅಸ್ಪೃಶ್ಯತೆ ಅಂದರೆ ಅದ
ಇನ್ನು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯಕ್ರಮಗಳು ಏನು ಬೆನಿಫಿಟ್ಸು ನಾವೆಲ್ಲ ಕೊಡ್ತಾ ಏನು ಕೊಡ್ತಾ ಇದ್ದೀವಿ ಇಲಾಖೆಯಿಂದ, ಅವನು ಕೂಡ ನಾವು ಪ್ರಚಾರ ಮೊನ್ನೆ ಒಂದು ಗ್ರಾಮ ಸಭೆಗೂ ಕಳಿಸಿದ್ವಿ ಸರ್ ನಮ್ಮ ವಾರ್ಡನ್ಗಳಿಗೆಲ್ಲ, ಒಂದು ತಾಲೂಕು ಗ್ರಾಮ ಸಭೆಗೆ.
ಬೆನಿಫಿಟ್ಸ್ ಅವರಿಗೆ. ಹ್ಞೂ ಅದ ಅದ ಹ್ಞೂ ಹಾಂ ಸರ್. ಹಾಂ
ಗ್ರಾಮ ಸಭೆ ನಡೆಯೋ ಟೈಮ್ನಲ್ಲಿ ಪಾಂಪ್ಲೆಟ್ಸ್ ಹಚ್ಚಿ ಸ್ವಲ್ಪ ಅರಿವು ಮೂಡಿಸ್ರಿ ಅಂತ ಹೇಳಿ. ಇನ್ನೂ ಸ್ವಲ್ಪ
ಹಾಂ, ಅಲ್ಲ ಈಗ ನಾಳೆ ಒಂದಿನ ಇರೋದು, ನೀವು 2 ದಿನ ಒಂದು ವಾರ ಮುಂಚಿತವಾದರೂ ಕೊಡಬೇಕು, 2 ದಿನಕ್ಕೆ ಹೆಂಗೆ ಅರಿವು ಮೂಡ್ಸೋಕ್ಕಾಗುತ್ತೆ?
ಇಲ್ಲ, ಈಗ ಅದು ಏನಾದರೂ ಸರ್ ನಮ್ಮ ಜಿಲ್ಲಾಧಿಕಾರಿ ಸ್ವಲ್ಪ ಒಂದು ಈ ವಾರದಲ್ಲೇ ಆದಷ್ಟು ಮಾಡಿ ಕಾರ್ಯಕ್ರಮ ಮುಗಿಸ್ರಿ ಅಂತ ಹೇಳಿದ್ರು.
ಹೌದು ಸರ್, ಈ ಕಾರ್ಯಕ್ರಮ ಒಳ್ಳೆ ಅಭಿವೃದ್ಧಿಗೆ ಒಳ್ಳೆ ಕಾರ್ಯಕ್ರಮ ಆದರೆ ಮುಂಜಾಗ್ರತಾ ಕ್ರಮ ಒಂದು ವಾರದ ಮುಂಚಿತವಾಗಿ ಆದರೂ ಒಂದು ಡಂಗುರ ಸಾರಿಸೋದ್ ಮುಖಾಂತರ, ಇಲ್ಲ ಗೋಡೆ ಬರಹ ಮುಖಾಂತರನೋ, ಇಲ್ಲ ಪಾಂಪ್ಲೆಟ್ಸ್ ಹಂಚೋದ್ರ ಮುಖಾಂತರನೋ, PDO ಮತ್ತು ಸಿಬ್ಬಂದಿ ಅವರು ಬಂದ್ಬಿಟ್ಟು ಸದಸ್ಯರ ಆಯಾ ವಾರ್ಡ್ ಸದಸ್ಯರ ಜೊತೆಗೂಡಿ ಮಾಡ್ಬೇಕಲ್ವಾ?
ಹಾಂ ಹ್ಞೂ ಹೌದು. ಹಾಂ ಹ್ಞೂ ಅದೇ. ಹ್ಞೂ ಅದೇ ಅದೇ.
ಈಗ ನಾಳೆ ಒಂದಿನ ಏನು ಮಾಡ್ತಾರೆ ಅವರು?
ಹಾಂ
ನೀವು ಪ್ರಿಪೇರ್ ಆಗೋದೇ, ಪ್ರಿಪೇರ್ ಮಾಡ್ಕೊಳ್ಳೋದೇ ಇದಾಗುತ್ತಲ್ವಾ?
ಇಲ್ಲ, ನಾಳೆ ಹೇಳಿದ್ವಿ ಸರ್. ಹೌದು ಹೌದು, ಈಗ ಅವ್ರಿಗೆ ಹೇಳಿದ್ವಿ ಸರ್ ನಾವು PDO ಅವರಿಗೆ.
ಈಗ ಸರ್ಕಾರದ ಹಣ ಸಾರ್ವಜನಿಕರು ಉಪಯೋಗ ಆಗ್ಬೇಕು ಸರ್, ಪೋಲ್ ಆಗ್ಬಾರ್ದು ಅನ್ನೋದೇ ನಮ್ಮ ಉದ್ದೇಶ.
ಹ್ಞೂ ಹೌದು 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 ಸರ್, ನೀವು ಹೇಳೋದು ಕರೆಕ್ಟ್.
ಸುಮ್ಮನೆ ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಮಾಡಿ ಅಂತೇಳಿ ಬಿಲ್ಲು ಮತ್ತೊಂದು ಬಿಡಿಸ್ಕೊಂಡು ಇದಾಗಬಾರ್ದಲ್ಲ.
ಹ್ಞೂ
ಅದು ಅಟ್ಲೀಸ್ಟ್ ಅದನ್ನು ಉಪಯೋಗ ಆಗ್ಬೇಕಲ್ವಾ ಅದಕ್ಕೆ ತಕ್ಕಾಗಿ.
ಇಲ್ಲ ಇಲ್ಲ ನೀವು ಹೌದು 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 ಹೌದು
ಹಾಂ, ಮತ್ತು ಉಪಯೋಗ ಆಗಲ್ಲ ಅಂದರೆ ಈ ಕಾರ್ಯಕ್ರಮ ಮಾಡಿದ್ದು ವ್ಯರ್ಥ ಅಲ್ವಾ?
ಹೌದು ಸರ್.
ಹಾಂ, ಮತ್ತೆ
ಈಗ ನೀವು ಹೇಳೋದು ಕರೆಕ್ಟ್ ಇದೆ ಸರ್. ಈಗ ಒಂದು ಕೆಲಸ ಮಾಡಿ ಸರ್, ನಾವು
ಅಟ್ಲೀಸ್ಟ್ ಆಯಾ ಊರುಗಳಲ್ಲಿ ಈಗ ಕಸದ ವಾಹನ ಇದೆ, ಆ ಕಸದ ವಾಹನದಲ್ಲಿ ಏನಾದ್ರು ಒಂದು TV alert ಮಾಡಿಸ್ಬಿಟ್ಟು ಅದು ಸ್ವಲ್ಪ TV ಪ್ರಸಾರ ಮಾಧ್ಯಮಗಳ ಮುಖಾಂತರ
ಹ್ಞೂ ಹ್ಞೂ ಅವು ಕ್ಲಿಪ್ ಇಲ್ಲ ಸರ್, ಅವು ಕ್ಲಿಪ್ಪು ಆಡಿಯೋ ಕ್ಲಿಪ್ ಏನು ನಮ್ಗೆ ಇದನ್ನು ಮಾಡಿಲ್ಲ. ಅದಕ್ಕೆ ಅವ್ರಿಗೆ ಇವ್ರಿಗೆ ಹೇಳಿದ್ವಿ ನಾವು, ಏನಂದರೆ ನೀವು ಅದು ಮ್ಯಾಚ್.
ಜನರಿಗೆ ಈಗ ಇದು ಕೇಳ್ತಾರೆ ಸರ್, ಅಟ್ರಾಕ್ಷನ್ ಕೇಳ್ತಾರೆ.
ಹೌದು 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 ಹ್ಞೂ
ಹಾಂ, ಅಟ್ರಾಕ್ಷನ್ ಕೇಳ್ತಾರೆ. ಅದನ್ನು ನಾವು ಅದನ್ನು ಜನ್ರಿಗೆ ತಕ್ಕಾಗಿ ನಾವು ಅರಿವು ಮೂಡಿಸ್ಬೇಕಲ್ವ?
ಹಾಂ ಹೌದು ಹೌದು.
ಈಗ ಏನಾಗಿದೆ ಅಂದರೆ ಭಾಳ ಇನ್ನೂ ಭಾಳ ಇದು ಇಂಪ್ರೂವ್ಮೆಂಟ್ ಆಗ್ಬೇಕಾಗಿದೆ ಪಂಚಾಯತ್ಗಳಲ್ಲಿ.
ಈಗ ಈಗ ಹ್ಞೂ
ಅದರಿಂದ ಅಟ್ಲೀಸ್ಟು ಮಹಿಳಾ ಸದಸ್ಯರು, ಮಹಿಳಾ ಅಧ್ಯಕ್ಷರು ಕೂಡ ಇದ್ದಾರೆ, ಅವ್ರನ್ನ ಮುಖ್ಯವಾಗಿ ತರ್ಬೇಕು.
ಹೌದು ಹೌದು
ಅವ್ರ ಮುಖಾಂತರ ಕೂಡ ಈಗ ಹೆಣ್ಮಕ್ಳ ಸಂಘ ಅಂತ ಯಾಕೆ ಮಾಡ್ತಾರೆ ಹಳ್ಳಿಗಳಲ್ಲಿ?
ಹ್ಞೂ ಹೌದು
ಅವ್ರಿಗೆ ಜ್ಞಾನ ಇರುತ್ತೆ, ಎಲ್ಲ ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಇದು ಮಾಡ್ತಾರೆ ಅಂತಿರ್ತಾರೆ.
ಹಾಂ ಹೌದು
ಅಟ್ಲೀಸ್ಟ್ ಆ ಸಂಘಗಳ ಮುಖಾಂತರ ಆದ್ರೂ ಅರಿವು ಮೂಡಿಸ್ಬೋದಲ್ಲ ಅವ್ರು ಹೋಗಿ.
ಹೌದು ಹ್ಞೂ ಹೌದು
ಹಾಂ, ಅದು ನಮ್ಮ ಉದ್ದೇಶ ಅಷ್ಟು, ಇನ್ನೇನಿಲ್ಲ. ಸ್ವಲ್ಪ ಇದರಲ್ಲಿ ಮೇನ್ ಫ್ರಂಟ್ ಪೇಜಲ್ಲಿ ಹಾಕಿದರೆ ಚೆನ್ನಾಗಿರ್ತದೆ, ಅಧ್ಯಕ್ಷರು, ಉಪಾಧ್ಯಕ್ಷ, ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅಂತೇಳಿ ಎಲ್ಲಾದರೂ.
ಹ್ಞೂ ಅದೇ ಅದೇ.
ಅದನ್ನು ಪೂರ ಕೈ ಬಿಟ್ಬಿಟ್ಟಿದ್ದಾರೆ.
ಇಲ್ಲ, ನಾವು ಇಲ್ಲ ಸರ್, ಅದು ಏನಾಗೈತಿ ಈಗ PDO ಅವರು, ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಿರಲ್ಲ, PDO ಅವರು ನಿಮಗೆ ಈಗ ನಮ್ಮ ಇದ್ರ ಮೇಲೆ ತಹಸೀಲ್ದಾರ್ ಮೇಡಮ್ ಅವರ ಲೆಟ್ರ್ ಮೇಲೆ ಅವರು ನಿಮಗೆ ಒಂದು ಈಗ ಹೆಂಗೆ ಇದು ಕೊಡ್ತಾರಲ್ಲ, ಏನದು ಯಾವ್ದು PDO sir.
ಇಲ್ಲ ಸರ್, ನೀವು ಮಾಡಿದ ಒಳ್ಳೆ ಕಾರ್ಯಕ್ರಮ, ನೀವು ಮಾಡಿದ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ನಮ್ಮನ್ನು ಆಹ್ವಾನಿಸ್ಬೇಕಾಗಿತ್ತು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ಹಾಂ
ನೀವು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹ್ಞೂ ಹ್ಞೂ ಅದೇ
ಬೈ ಮಿಸ್ಟೇಕ್ ನೀವೇನು ಬೈ ಮಿಸ್ಟೇಕ್ ಬಿಟ್ಟಿರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಗ್ತತ್ತಲ್ಲ, ಇದನ್ನು ಇಟ್ಬಿಟ್ಟು ನೆಕ್ಸ್ಟ್ ಹಂಗೆ ಏನಾಗಿದೆ ಅಂದರೆ ಒಂದು ಸಾರಿ ಕಾರ್ಯಕ್ರಮ ಮಾಡೋದು ತಂಬರ ಅಂದ್ರೆ ಅದು ನೋಡಿ ಹಂಗೆ ಟೈಪ್ ಮಾಡಿಬಿಡ್ತಾರೆ.
ಹಾಂ ಹಾಂ ಅದೇ. ಇಲ್ಲ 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 ಸರ್, ಈಗ ನೀವು ಸಲಹೆಗಳು ಅಲ್ಲ ಸರ್, ಈಗ ನೀವು ಸಲಹೆಗಳು ಹೇಳಿದ್ದನ್ನು ನಾವು ಪಾಯಿಂಟ್ ಔಟ್ ಮಾಡ್ಕೊಂಡಿರ್ತೀವಿ ಅಂತ.
ಈಗ ಏನು ಬೇಸ್ಮೆಂಟ್ ಆಗ್ತದೆ ಅದು ಮುಂದುವರ್ಸಿ. ಹಾಂ,
ಹಾಂ, ನೆಕ್ಸ್ಟ್ ಟೈಮು, ಈಗ ನೆಕ್ಸ್ಟ್ ಟೈಮ್ ಅಂತಲ್ಲ, ಈಗ ನೆಕ್ಸ್ಟ್ ಬೇರೆ ಪಂಚಾಯತಿ ಮಾಡುವಾಗ ಅದನ್ನು ನಾವು ಗಮನ ತೊಗೊತೀವಿ.
ಈ ಹಿಂದೆ ಕೂಡ ಹಂಗೆ ಮಾಡಿದಾರೆ ಸರ್. ಅವಾಗೇನು ಊರಿಗೆ ಇದು ಭೀಮ ಅಂಬೇಡ್ಕರ್ ಜಾತ್ರೆ ಬಂತಲ್ಲ, ಇದು ಅದೇನು ರಥಯಾತ್ರೆ ಜಾತ್ರೆ ಬಂತಲ್ಲ, ಅವಾಗಲೂ ಕೂಡ ನೋ ಇಂಟಿಮೇಷನ್, ಹಿಂಗೆ ನಿಮ್ಮೂರಿಗೆ ಬರ್ತೀವಿ, ಆಯ್ತು ರೆಡಿ ಮಾಡಿರಿ ಕಾರ್ಯಕ್ರಮ.
ಹಾಂ, ಇದು ಜಾತ್ರೆ ಸರ್, ಜಾತ್ರೆ ಜಾತ್ರೆ. ಹಾಂ ಹಾಂ ಅದೇ ಅದು ಇದು ಸಂವಿಧಾನ ಜಾಗೃತಿ ಜಾತ್ರೆ ಸರ್.
ಏನು ಮಾಡೋದು? ಸಂವಿಧಾನ ಜಾಗೃತಿ ಕಾರ್ಯಕ್ರಮ. ಹಾಂ, ಈ ಥರ ಆಗಬಾರ್ದು.
ಹೌದು ಹೌದು ಹೌದು. ಹಾಂ, ಅದೆಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿ ಕೊಟ್ಟಿರಲ್ಲ ಸರ್ ಅದನ್ನು ಲಾಸ್ಟ್ ಟೈಮು.
ಇಲ್ಲ, ನಾವು ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ, ಬಟ್ ಅದರಲ್ಲಿ ಯಾವುದೇ ರೀತಿ ನಮಗೆ ಇಂಟಿಮೇಷನ್ ಇಲ್ಲಲ್ಲ.
ಹ್ಞೂ
ಡೈರೆಕ್ಟ್ ಫೋನ್ ಮಾಡಿದ್ರು, ಕರೆಸ್ಕೊಂಡ್ರು, ಆಯ್ತು ಮಾಡಿ ಮುಗಿಸಿದ್ರು.
ಹ್ಞೂ ಅದೇ
ಅದು ಏನು ಎಫೆಕ್ಟ್ ಆಗಿದೆ ಇದುವರೆಗೆ ಅದ್ರ ಬಗ್ಗೆ ಏನು ಎಫೆಕ್ಟ್ ಆಗಿಲ್ಲ, ಅಷ್ಟು ಮಾಡಿದ್ರು ಕೂಡ.
ಅಲ್ಲ ಸರ್, ಸಂವಿಧಾನ ಬಗ್ಗೆ ಆದಷ್ಟು ಅದರಿಂದ ಸ್ವಲ್ಪ ಜನರಿಗೆ ಮೊದಲು ಸಂವಿಧಾನ ಅಂದ್ರೇ ಗೊತ್ತಿತ್ತಲ್ಲ ಎಷ್ಟೋ ಜನಕ್ಕೆ ಗ್ರಾಮೀಣ ಮಟ್ಟದಲ್ಲಿ.
ಅದರಲ್ಲಿ ಪ್ರತಿಯೊಂದು ಶಾಲೆಗಳಲ್ಲಿ ಮೊದಲು ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚಿತವಾಗಿ ಅದು ಇದು ಮಾಡಿಬಿಟ್ಟು ಓದಿಸ್ಬಿಟ್ಟು ಸಂವಿಧಾನ ವಿಧಿನ ಓದಿಸ್ಬಿಟ್ಟು ಇದು ಮಾಡ್ತಾರೆ ಬಿಡ್ರಿ, ಸಂತೋಷ.
ಹಾಂ. ಅದೇ ಹೌದು.
ನಮಗೇನಂದ್ರೆ ಅಟ್ಲೀಸ್ಟ್ ನಮಗೆ ಸಂವಿಧಾನದ ಪ್ರಕಾರ ನಮಗೆ ಮಾನ್ಯತೆ ಕೊಟ್ಟಿದ್ದಾರಲ್ಲ.
ಹೌದು.
ಜನಪ್ರತಿನಿಧಿಗಳಿಂದ ಸರ್ಕಾರ, ಸ್ಥಳೀಯ ಸರ್ಕಾರ, ಗ್ರಾಮಾಡಳಿತ ಸರ್ಕಾರ ಅಂತ ಹೇಳಿದಾರಲ್ಲ.
ಹ್ಞೂ. ಹೌದು.
ಮತ್ತು ನಮ್ಗೆ ಎಲ್ಲಿದೆ ಇದರಲ್ಲಿ ಮಾನ್ಯತೆ?
ಈಗ ಆಯ್ತು ಸರ್, ಈಗ ಇದೊಂದು ಸರಿ ಇದು ಮಾಡ್ಕೊ ಸರ್. ಈಗ ನೀವು ಹೇಳಿದ ಪಾಯಿಂಟನ್ನು ಪಾಯಿಂಟ್ ಔಟ್ ಮಾಡ್ಕೊಂತೀವಿ. ನೆಕ್ಸ್ಟ್ ಗ್ರಾಮದಲ್ಲಿ ಮಾಡುವಾಗ ಅದು ಖಂಡಿತ ನೀವು ಹೇಳಿದ್ದನ್ನು ಪರಿಗಣನೆ ಮಾಡ್ಕೊಂತೀವಿ. ನಾಳೆ ನಾಡಿದ್ದು ಸ್ವಲ್ಪ ದಯವಿಟ್ಟು ತಾವು ಮೆಜರ್ ಆಗುತ್ತೆ ಸರ್. ಹಾಂ, ಈ ತಹಸೀಲ್ದಾರು.
ಹಂಗೆ ಹೆಂಗೆ ಬರುತ್ತೆ ಸರ್? ನಮ್ಮನ್ನು ಕಡೆಗಣಿಸಿದ್ರಲ್ಲ, ನಾವು ಹೆಂಗೆ ಮಾಡಕ್ಕೆ ಬರುತ್ತೆ?
ಹ್ಞೂ ಹ್ಞೂ ಅದೇ
ಏನು ಮಾತಾಡ್ರಿ ನಿಮ್ಮ ಮೇಡಮ್ರ ಹತ್ರ ಮಾತಾಡಿರಿ. ಅದೇನು
ಆಯ್ತು ಸರ್, ಈಗ ನೀವು ಒಂದು ಕೆಲಸ ಮಾಡಿ ಸರ್, ಮೇಡಮ್ ಅವ್ರದ್ದು ನಂಬರ್ ಕೊಡ್ತೀನಿ, ಅವ್ರ ಗಮನಕ್ಕೆ ತಗೊಂಬರ್ರಿ.
ಇಲ್ಲ ಇಲ್ಲ, ನಾಳೆ ನಾವು ಡೈರೆಕ್ಟ್ ಹೋಗ್ತೀವಿ ತಗೊಳ್ರಿ, ಮೇಡಮ್ರ ಹತ್ರ ಹೋಗ್ತೀವಿ ನಾಳೆ ಡೈರೆಕ್ಟ್.
ನಮ್ಮ
ಏನು ರೀ ಈ ಥರ ಆಗಿದ್ರಲ್ಲ ಅಂತೇಳಿ ರೇಣುಕಾ ಮೇಡಮ್ರ ಹತ್ರ ಹೋಗ್ತೀವಿ.
ಇವರು ಅಲ್ಲಲ್ಲ, ನಮ್ಮ ಇವರು AD madam ಕಾಣ್ರಿ ಸರ್, ನಮ್ಮ AD madam ನಮ್ಮ ಅಸಿಸ್ಟೆಂಟ್.
ಇಲ್ಲ, ನಾವು ತಹಶೀಲ್ದಾರ್ ಅಲ್ಲಿ ಇವರು ತಹಶೀಲ್ದಾರ್ ಮುಖಾಂತರ ಅಲ್ಲ ಆಗಿರೋದು ಇದು, ನಿಮ್ಮಲ್ಲೇ ತಪ್ಪಿಲ್ಲಲ್ಲ.
ಹ್ಞೂ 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 ಅದೇ
ತಹಶೀಲ್ದಾರ್ ಹಾಗೂ ತಾಲೂಕಾ ಕರ್ನಾಟಕ ದಂಡ ಕೂಡ್ಲಿಗಿ ಇವರಲ್ಲ ಹಾಕಿರೋದು ನಿಮಗೆ.
ಹೌದು ಹೌದು.
ಅವ್ರ ಹತ್ರ ಭೇಟಿ ಆಗಿಬಿಡ್ತು ಬಿಡಿರಿ, ಪಾಪ ನಿಮ್ಗೆ ಯಾಕೆ ತೊಂದರೆ?
ಹಾಂ ಹಾಂ ನೋಡಿ ಸರ್, ಮಾತಾಡಿ.
ಹ್ಞೂ ಅವ್ರ ಹತ್ರನೂ ಮಾತಾಡ್ತೀವಿ ನಾಳೆಲ್ಲ ನಮ್ಮ ಪದಾಧಿಕಾರಿಗಳೆಲ್ಲ ಹೋಗಿಬಿಟ್ಟು.
ಹಾಂ ಹಾಂ ಸರಿ.
ಓಕೆ.